ನೋಡ್ರಿ ಈಗ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷ ಆಯಿತು ಅವರು ಎಷ್ಟೋ ಸಲ ಆಶ್ವಾಸನೆ ಕೊಟ್ಟರು ನಮ್ಗೆ ಅದು ಮನೆ ಸಭೆಯಲ್ಲಿ ಅವರು ಪೂರ್ತಿ ನಕಾರಾತ್ಮಕವಾಗಿ ಮಾತಾಡಿದ್ರು ಅದಕ್ಕೆ ನಮ್ಮ ಗುರುಗಳು ಮತ್ತು ಸಮಾಜದ ಎಲ್ಲ ಹಿರಿಯರು ಕೂಡಿ ಏನು ಅಧಿವೇಶನ ಬೆಳಗಾವಿ ನಡೀತದೆ ಅಲ್ಲಿ ನಮ್ಮದು ಟ್ಯಾಕ್ಟರು ತೊಗೊಂಡು ಪ್ರತಿಭಟನೆ ಮಾಡಬೇಕು ಇಡೀ ಸದನ ನಡೀಲಾರ್ದಂಗೆ ನಾವು ಪ್ರತಿಭಟನೆ ಮಾಡ್ತೀವಿ ಅಷ್ಟರೊಳಗೆ ಮುಖ್ಯಮಂತ್ರಿಗಳು ನಮ್ಮ ಗುರುಗಳನ್ನ ಎಲ್ಲರ ಕರೆದು ಮಾತಾಡಿ ನಮ್ಮ ರಿಸರ್ವೇಷನ್ ಬಗ್ಗೆ ಏನನ್ನುವಂಥದ್ದು ನಿಲುವು ಸ್ಪಷ್ಟಪಡಿಸಿ ನೋಟಿಫಿಕೇಷನ್ ಮಾಡಿದ್ರೆ ಒಂಬತ್ತನೇ ತಾರೀಕಿದ್ದು ಹೋರಾಟ ಸ್ಥಗಿತ ಆಗ್ತದೆ ಇಲ್ಲಾಂದ್ರೆ ಅದು ಏನಾದರೂ ಹೋರಾಟದಲ್ಲಿ ಏನಾದ್ರು ದೊಡ್ಡ ಅನಾಹುತ ಆದ್ರೆ ಅದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರ ಸರ್ಕಾರ ಕಾರಣ ಆಗ್ತದೆ ನೋಡಿರಿ ಈಗ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದು ಒಂದೂವರೆ ವರ್ಷ ಆಯಿತು ಅವರು ಎಷ್ಟೋ ಸಲ ಆಶ್ವಾಸನೆ ಕೊಟ್ಟರು ನಮ್ಗೆ ಅದು ಮನೆ ಸಭೆಯಲ್ಲಿ ಅವರು ಪೂರ್ತಿ ನಕಾರಾತ್ಮಕವಾಗಿ ಮಾತಾಡಿದ್ರು ಅದಕ್ಕೆ ನಮ್ಮ ಗುರುಗಳು ಮತ್ತು ಸಮಾಜದ ಎಲ್ಲ ಹಿರಿಯರು ಕೂಡಿ ಏನು ಅಧಿವೇಶನ ಬೆಳಗಾವಿ ನಡೀತದೆ ಅಲ್ಲಿ ನಮ್ಮದು ಟ್ಯಾಕ್ಟರು ತೊಗೊಂಡು ಪ್ರತಿಭಟನೆ ಮಾಡಬೇಕು ಇಡೀ ಸದನ ನಡೀಲಾರ್ದಂಗೆ ನಾವು ಪ್ರತಿಭಟನೆ ಮಾಡ್ತೀವಿ ಅಷ್ಟರೊಳಗೆ ಮುಖ್ಯಮಂತ್ರಿಗಳು ನಮ್ಮ ಗುರುಗಳನ್ನ ಎಲ್ಲರ ಕರೆದು ಮಾತಾಡಿ ನಮ್ಮ ರಿಸರ್ವೇಷನ್ ಬಗ್ಗೆ ಏನು ಏನನ್ನುವಂಥ ನಿಲುವು ಸ್ಪಷ್ಟಪಡಿಸಿ ನೋಟಿಫಿಕೇಷನ್ ಮಾಡಿದ್ರೆ ಒಂಬತ್ತನೇ ತಾರೀಕಿದ್ದು ಹೋರಾಟ ಸ್ಥಗಿತ ಆಗ್ತದೆ ಇಲ್ಲಾಂದ್ರೆ ಅದು ಏನಾದರೂ ಹೋರಾಟದಲ್ಲಿ ಏನಾದರೂ ದೊಡ್ಡ ಅನಾಹುತ ಆದರೆ ಅದಕ್ಕೆ ಮುಖ್ಯಮಂತ್ರಿ ಅವರ ಸರ್ಕಾರ ಕಾರಣ ಆಗ್ತದೆ